ಇವತ್ತೊಂದು ಶಬ್ದ ನಾವು ನೆರಪಡ್ಕೊಳ್ತೇವೆ ಅದು ನಿತ್ಯ ಜೀವನದಲ್ಲಿ ಇರುವಂತದ್ದು ಆ ವಸ್ತು ನಾವು ಹೊರಗೆ ಹೋಗುವಾಗ ಹಿಡ್ಕೊಂಡೇ ಹೋಗ್ತೇವೆ ಅದನ್ನು ಮತ್ತೆ ಅದರ ತೂಕದ ಮೇಲೆ ನಮ್ಮ ಯೋಗ್ಯತೆ ತೀರ್ಮಾನ ಆಗ್ತದೆ ತೀರ್ಮಾನ ಆಗ್ತದೆ ಕೆಲವು ಸಾರಿ ಆ ವಸ್ತುವಿನ ತೂಕದ ಮೇಲೆ ನಮ್ಮ ಯೋಗ್ಯತೆ ತೀರ್ಮಾನ ಆಗ್ತದೆ ಅಂತದೊಂದು ವಸ್ತು ಅದು ಸ್ವಲ್ಪ ಆಲೋಚನೆ ಮಾಡಿ ಏನಿರ್ಬೋದು ಅಂತ ನಿಮ್ಗೆ ಈಗ ಗೊತ್ತಾಗುವಾಗ ಹೇಳ್ಬೇಕು ಅಂದ್ರೆ ಅಂಗಡಿಗೆ ಹೋಗಬೇಕು ಅಂದ್ರೆ ಬೆಕ್ಕಿರ್ಬೇಕು ಒಟ್ಟಿಗೆ ಜೊತೆಯಲ್ಲಿ ಅಂತ ಅದಕ್ಕೆ ಪರ್ಸ್ ಅಂತ ಹೆಸರು ಅದಕ್ಕೆ ಆಂಗ್ಲ ಭಾಷೆಯಲ್ಲಿ ಈ ಪರ್ಸಿಗೆ ಒಂದು ಪರ್ಯಾಯವನ್ನು ನಾವು ಚಿಂತನೆ ಮಾಡಬೇಕಾಗಿದೆ ಪರ್ಸ್ ಎನ್ನುವುದಕ್ಕಿರುವಂತ ಸರಿಯಾದ ಶಬ್ದ ಸಂಸ್ಕೃತ ಮೂಲ ಮೂಲದ ಶಬ್ದ ಅದು ಈ ಸಂಚ ಅನ್ನೋದು ಸಂಚಯನ ಅನ್ನೋದು ಸಂಗ್ರಹವನ್ನು ಹೇಳ್ತದೆ ಅಂತ ಕೂಡಿಸಿಡೋದನ್ನು ಹೇಳ್ತದೆ ಅಂತ ಹಾಗಾಗಿ ಸಂಸ್ಕೃತ ಮೂಲದ ಶಬ್ದ ಅದು ಆದರೆ ನಮ್ಮ ಅಪ್ಪಾಜಂದಿರು ಹೇಳ್ತಾ ಇದ್ದ ಬಳಸ್ತಾ ಇದ್ದ ಅದು ಸಂಚಿ ಅಂತ ತಾಂಬೂಲದ ಸಂಚಿ ಅಂತ ಅಥವಾ ಹಣದ ಸಂಚಿ ಅಂತ ಈ ಸಂಚಿ ಅನ್ನೋದು ಪುಟ್ಟ ಚೀಲ ಏನಿದೆ ಅದಕ್ಕಿರುವಂಥ ಶಬ್ದ ತುಂಬ ಸರಿಯಾಗಿ ಹೊಂತಿದೆ ನಾವು ಕುರುಡು ಕುರುಡಾಗಿ ಅನುವಾದ ಮಾಡೋದು ಬೇಡ ಈಗ ವ್ಯಾನಿಟಿ ಬ್ಯಾಗ್ ಅಂತಿದೆ ಅದಕ್ಕೆ ಜಂಬದ ಚೀಲ ಅಂತ ಹೇಳೋದು ಕನ್ನಡದಲ್ಲಿ ಅದು ಯಾಕೆ ಬಂತು ಅಂತ ಯಾರಿಗೂ ಗೊತ್ತಿಲ್ಲ ಯಾಕೆ ನಾವು ಯಾಕೆ ಪೂರ್ತಿ ಅವರ ಅವರ ನಕಲಿ ಯಾಕೆ ಆಗಬೇಕು ಆಂಗ್ಲರ ನಕಲಿ ನಾವು ಆಗಬೇಕಾಗಿಲ್ಲ ಅಂತ ವ್ಯಾನಿಟಿ ಬ್ಯಾಗ್ ಹೇಳಿ ಹಾಗೆ ಕನ್ನಡದಲ್ಲಿ ಜಂಬದ ಚಿರ ಅಂತ ಹೇಳಬೇಕಾಗಿಲ್ಲ ನಮ್ಮದೇ ಶಬ್ದಗಳನ್ನ ನಾವು ಮೊದಲು ಹುಡ್ಕೋಣ ಅಂತ ಇದು ಸರಿಯಾದ ಶಬ್ದ ನಮ್ಮದೇ ಶಬ್ದ ಸಂಚಿ ಅನ್ನುವಂಥದ್ದು ಅದನ್ನು ಬಳಸಿ ಅದು ನಿಮ್ಮ ಅಪ್ಪಾಜರು ಎಲ್ಲಿದ್ರು ಪಿತೃಲೋಕದಲ್ಲೋ ಸ್ವರ್ಗ ಲೋಕದಲ್ಲೋ ಎಲ್ಲಿದ್ದರೂ ಅವರಿಗೆ ಸಮಾಧಾನ ಆಗ್ತದೆ ಅಂತ ಓ ಸಂಚಿ ಶಬ್ದ ಬಳಸ್ತಾ ಇದ್ದಾನೆ ಅಂತ ಅವರಿಗೆ ತಮ್ಮ ನೆನಪೇ ಆಗ್ತದೆ ನಿಮ್ಮನ್ನು ನೋಡಿ ಅಂತ ಈಗ ನಿಮ್ಮನ್ನು ನೋಡಿರೋರಿಗೆ ಯಾರು ಬೇರೆಯವರಾಗಿ ಕಾಣ್ತದೆ ಅಂತ ಹಾಗಾಗಿ ಆ ಶಬ್ದವನ್ನು ಬಳಸಿ ಇನ್ನೂ ಶಬ್ದಗಳಿದೆ ಬೇರೆ ಅದಕ್ಕೆ ಥೈಲಿ ಅಂತ ಒಂದು ಶಬ್ದ ಇದೆ ಥೈಲಿ ಅಂತ ಅದು ಇದೇ ರೀತಿಯ ಅರ್ಥವನ್ನು ಕೊಡುವಂಥ ಶಬ್ದ ಅಂತ ಥೈಲಿ ಅಂತ ಆ ಶಬ್ದವನ್ನು ಕೂಡ ಬಳಸೋಕೆ ಸಾಧ್ಯ ಇದೆ ಹಳೆ ಶಬ್ದವೇ ಹೊಸ ಸೃಷ್ಟಿಯಲ್ಲ ಅಂತ ಹಾಗೆ ಕೈ ಚೀಲ ಅಂತ ಚೀಲ ಅಂತ ಬಂತು ಇಲ್ಲಿಂದ ಒಂದು ಸಣ್ಣ ಕೈ ಯಾಕೆಂದ್ರೆ ಚೀಲ ಚೀಲನ್ನು ಸ್ವಲ್ಪ ದೊಡ್ಡದು ಕೈ ಚೀಲ ಅಂದರೆ ಚಿಕ್ಕದು ಅಂತ ಹಾಗಾಗಿ ಕೈ ಚೀಲ ಶಬ್ದವನ್ನು ಬಳಸ್ಬೋದು ಈ ಕೈ ಅನ್ನೋದು ಕೆಲಸ ಚಿಕ್ಕದು ಅನ್ನೋದಕ್ಕೆ ಕೈಯಲ್ಲಿ ಇಟ್ಕೊಂಡು ಹೋಗಿ ಬರುವಂಥದ್ದು ಅನ್ನೋದಕ್ಕೆ ಕೈ ಅನ್ನೋದನ್ನು ಬಳಸೋದು ಉಂಟು ಅಂತ ಹಾಗಾಗಿ ಹಾಗೆ ನೀವು ಅದನ್ನು ಚೀಲ ಅಂತಲೂ ಬಳಸ್ಬೋದು ಸಂಸ್ಕೃತದಲ್ಲಿ ಕೋಶ ಅಂತ ಹೇಳ್ತಾರೆ ಅದಕ್ಕೆ ತುಂಬಿಡ್ಲಿಕ್ಕೆ ಬರುವಂಥ ಅಂಥದ್ದು ಚೀಲದಂಥದ್ದು ಏನಿದೆ ಅದನ್ನು ಸ್ಯೂತ ಅಂತಲೂ ಹೇಳ್ತಾರೆ ಕೋಶ ಅಂತಲೂ ಹೇಳ್ತಾರೆ ಸಂಸ್ಕೃತದಲ್ಲಿ ಈ ಶಬ್ದಗಳು ಸಂಸ್ಕೃತದ್ದು ಸ್ಯೂತ ಸ್ಯೂ ಸ್ಯೂತ ಮತ್ತು ಕೋಶ ಅಂತ ಇದೆರಡು ಕೋಶ ಅಂತ ಆ ಶಬ್ದ ಯಾಕೆ ಹೇಳೋದು ಅಂದರೆ ಈ ದುಡ್ಡಿಡಲಿಕ್ಕೆ ಆ ಶಬ್ದ ಹೆಚ್ಚು ಹತ್ರ ಕೋಶ ಎನ್ನುವಂಥದ್ದು ಹಣ ಅಥವಾ ಬೆಲೆ ಬಾಳುವಂಥ ಸಾಮಾನುಗಳನ್ನ ಇಡಲಿಕ್ಕೆ ಶಬ್ದ ಅದು ಅಂತ ಕೋಶ ಅಂತ ಹಾಗಾಗಿ ನೀವು ರಾಜರಾಗ್ದಿದ್ರೂ ಪರವಾಗಿಲ್ಲ ಕೋಶ ನಿಮ್ಮ ಬಳಿ ಇರ್ತದೆ ಅಂತ ಚಿಕ್ಕ ಕೋಶ ಅಂತ ನಿಮಗೆ ಸಲ್ಲುವಂಥದ್ದು ಅಂತ ದಕ್ಷಿಣ ಕನ್ನಡದಲ್ಲಿ ಹಿಂದೆ ಯಾವ ಶಬ್ದ ಬಳಸ್ತಾ ಇದ್ರು ಇದಕ್ಕೆ ಯೋಚನೆ ಮಾಡಿದರೆ ಹಳೆಯ ಜನಗಳು ಒಂದು ಶಬ್ದ ಬಳಸ್ತಾ ಇದ್ರು ಇದಕ್ಕೆ ಪೊದಿ ಪೊದಿ ಅಂತ ಒಂದು ಶಬ್ದವನ್ನು ಹಳೆಯ ಜನಗಳು ಬಳಸ್ತಾ ಇದ್ರು ಅಂತ ಕೇಳಿದರೆ ನಿಮ್ಮಲ್ಲಿ ಎಷ್ಟು ಜನರಿಗೆ ಗೊತ್ತಿದೆಯಲ್ಲೂ ಗೊತ್ತಿಲ್ಲ ಆದರೆ ಅಲ್ಲಿಂದ ಸಂಗ್ರಹ ಮಾಡಿರುವಂಥದ್ದು ನಾವು ಪೋದಿ ಪೊದಿ ಅನ್ನೋ ಶಬ್ದವನ್ನು ಹಿಂದಿನ ಜನಗಳು ಬಳಸ್ತಾ ಇದ್ರು ಅಂತ ಅಂತಹ ಶಬ್ದಗಳನ್ನು ಬಳಸಬೇಕು ಅಂತ ನಮ್ಮಲ್ಲಿಯೇ ನಮ್ಮ ಪ್ರಾಚೀನರು ಬಳಸ್ತಾ ಇದ್ದು ಆ ಶಬ್ದವನ್ನು ಬಿಡಬಾರ್ದು ಆ ಶಬ್ದವನ್ನು ನಾವು ಪುನಃ ಬಳಕೆ ಮಾಡಲಿಕ್ಕೆ ಆರಂಭ ಮಾಡಬೇಕು ಹೀಗೆ ಇದು ಯಾವುದಾದ್ರೂ ಆಗ್ಬೋದು ಒಂದು ಶಬ್ದಕ್ಕೆ ಐದು ಶಬ್ದ ಕೊಟ್ಟಿದೆ ಐದು ಶಬ್ದ ಯಾವ್ದಾದ್ರು ಒಂದು ಬಳಸಿ ಮತ್ತೆ ಪರ್ಸ್ ಅಂತ ಹೇಳಬೇಡಿ ಅಂತ ಬಿಡಿ ಅದನ್ನು ನೀವು ಬೇಕಾದರೆ ದುಡ್ಡು ಇಟ್ಕೊಳ್ಳಿ ಅಪ್ಪ ತೊಂದರೆ ಇಲ್ಲ ದುಡ್ಡಿನ ಚೀಲೋನ ಇಟ್ಕೊಳ್ಳಿ ಪರ್ಸ್ ಅಂತ ಹೇಳಬೇಡಿ ಅದಕ್ಕೆ ಅಂತ ಅದ್ರ ಬದಲು ಸಂಚಿ ಅಂತ ಹೇಳಿ ಅಂತ ಏನು ತೊಂದರೆ ಇಲ್ಲ ಅಂದರೆ ಮೊದಲಾದರೆ ಅದು ತಾಂಬೂರದ ಸಂಚಿಯೋ ಅಂದರೆ ವಿಳ್ಯದಲ್ಲಿ ಸಂಚಿಯೋ ಹಣದ ಸಂಚಿಯೋ ಅಂತ ಅನುಮಾನ ಬರ್ತಾ ಇತ್ತು ಈಗ ಏನು ಸಂಶಯ ಇಲ್ಲ ಯಾಕೆಂದರೆ ವಿಳ್ಯದಲ್ಲಿ ಸಂಚಿ ಇಲ್ಲ ಈಗ ಯಾರು ಬಳಿಯಲ್ಲೂ ಎಲ್ಲಿ ಕೆಲವೇ ಕೆಲವರಲ್ಲಿ ಇರ್ಬೋದು ಅಷ್ಟೇ ಹೊರತು ತುಂಬಾ ಕಡಿಮೆ ಅಪರೂಪದಲ್ಲಿ ಆ ಸಂಚಿ ಇಲ್ಲ ಹಾಗಾಗಿ ಇದಕ್ಕೆ ನಾವು ಧಾರಾಳ ಬಳಸ್ಬೋದು ನೇರವಾಗಿ ಆ ಶಬ್ದವನ್ನು ನಾವು ಬಳಸೋಣ ತನ್ಮೂಲಕವಾಗಿ ನಾವು ನಾವಾಗೋಣ